Shri Vishwakarma ಪರಬ್ರಹ್ಮಣೇ ನಮಃ. ಇಲ್ಲಿ ನೆರೆದಿರುವ ಎಲ್ಲ ಆತ್ಮೀಯ Vishwakarma ನನ್ನ ನಮಸ್ಕಾರಗಳು. ಈ ದಿನ ನಮ್ಮ ಶ್ರೀ Kalikadevi Vishwakarma mahila mandali ಯ ವತಿಯಿಂದ ಶ್ರೀ Kalikadevi ಪೂಜೆ, ಅನೇಕ ಮನೋರಂಜನಾ ಕಾರ್ಯಕ್ರಮಗಳನ್ನು ಒಳಗೊಂಡ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹಾಗೂ ನಾಲ್ಕನೇ ವರ್ಷದ ವಾರ್ಷಿಕೋತ್ಸವವನ್ನು ಆಚರಿಸಿ ಸಂಭ್ರಮಿಸಲು ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಈ ವರ್ಷದ ವಿಶೇಷವೇನೆಂದರೆ ನಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಸೇರಿರುವುದು ಮತ್ತು ಪ್ರತಿಷ್ಠಿತ ರವೀಂದ್ರ ಕಲಾಕ್ಷೇತ್ರದಲ್ಲಿ ವಿಜೃಂಭಣೆಯಿಂದ ಆಚರಿಸುತ್ತಿರುವುದು. ಮೊದಲಿಗೆ ಇವರ ಹೆಸರು ಕೇಳಿದ್ರೇನೆ ಎಲ್ಲ ಮಹಿಳೆಯರಲ್ಲಿ ಹೊಸ ಚೈತನ್ಯ ಮೂಡಿ ಬರುತ್ತೆ. ಅವರು ಪ್ರೊಫೆಸರ್ ಬಿ ಕೆ ತುಳಸಿಮಾಲ ಅವರು ಇನ್ನೊಂದು ಐದು ಹತ್ತು ನಿಮಿಷದಲ್ಲಿ ಅವರು ಬರ್ತಾರೆ. ಸೊ ಅವಾಗ ಅವ್ರಿಗೆ ಸ್ವಾಗತ ಮಾಡ್ತೀನಿ. ಹಾಗೆ ಹಲವಾರು ವರ್ಷಗಳಿಂದ ನಮ್ಮ ಮಂಡಳಿಯ ಎಲ್ಲ ರೀತಿಯ ಚಟುವಟಿಕೆಗಳನ್ನು, ಕಾರ್ಯಕ್ರಮಗಳನ್ನು ಒಂದು ವ್ಯವಸ್ಥಿತ ರೂಪದಲ್ಲಿ ಅಚ್ಚುಕಟ್ಟಾಗಿ ನಡೆಸಿಕೊಂಡು ಬರುತ್ತಿರುವ ಬಹುಮುಖ ಪ್ರತಿಭೆಯುಳ್ಳ ಶ್ರೀ Kalikadevi Vishwakarma mahila mandali ಅಧ್ಯಕ್ಷರಾದ ನಮ್ಮೆಲ್ಲರ ನೆಚ್ಚಿನ ಶ್ರೀಮತಿ ಗಂಗಾ ಶ್ರೀಧರ್ ಹೊಂಬಳ್ರವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಹಾಗೆಯೇ ಉತ್ತರ karnataka ಕ್ಷೇ Vishwakarma ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಶ್ರೀಯುತ ನಾಗೇಂದ್ರ ಜಿ ಕಮ್ಮಾರ್ ಇವರು ಈ ದಿನ ಇಲ್ಲಿ ಅತಿಥಿಗಳಾಗಿ ಉಪಸ್ಥಿತರಾಗಿ ಇರಬೇಕಿತ್ತು. ಕಾರಣಾಂತರಗಳಿಂದ ಅವರು ಬರಲಿಕ್ಕಾಗಲಿಲ್ಲ. ಅವರ ಪರವಾಗಿ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಮಹಾರುದ್ರಪ್ಪ ಮನ್ವಾಚಾರ್ ಇವರು ಆಗಮಿಸಿದ್ದಾರೆ. ಅವರಿಗೂ ಸಹ ಇಂದಿನ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸುತ್ತೇನೆ. ರಥಶಿಲ್ಪವು ಒಂದು ವಿಶೇಷವಾದ ಅಪರೂಪದ ಕಲೆ. ಲಲಿತ ಕಲೆಗಳಲ್ಲಿ ಚಿತ್ರಕಲೆ, ನಾಟ್ಯ, ಶಿಲ್ಪಕಲೆ, ಸಂಗೀತ ಹೀಗೆ ಹಲವಾರು ಕಲೆಗಳಲ್ಲಿ ರಥಶಿಲ್ಪ ಕಲೆಯು ಸಹ ಶ್ರೇಷ್ಠ ಹಾಗೂ ವಿಶಿಷ್ಟ. ಇವರು ಈ ಕಲೆಯನ್ನು ಅನೇಕ ಯುವಕರಿಗೆ ತರಬೇತಿ ನೀಡಿ ನಮ್ಮ ಕುಲ ವೃತ್ತಿಯು ನಶಿಸಿ ಹೋಗದಂತೆ ಜೀವಂತಗೊಳಿಸಿದ್ದಾರೆ. ಅನೇಕ ಯುವಕರಿಗೆ ಜೀವನೋಪಾಯಕ್ಕೆ, ಅವರ ಕುಟುಂಬ ನಿರ್ವಹಣೆಗೆ ಉದ್ಯೋಗ ಕಲ್ಪಿಸಿಕೊಟ್ಟಿದ್ದಾರೆ. ಇಂತಹ ಪ್ರತಿಷ್ಠಿತರು ಹಾಗೂ karnataka ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ಹಾಗೂ ಉತ್ತರ karnataka ಕ್ಷೇಮಾಭಿವೃದ್ಧಿ ಸಂಘದ ಕಾರ್ಯಾಧ್ಯಕ್ಷರು ಆದಂತಹ ರಥಶಿಲ್ಪಿ ಶ್ರೀಯುತ ಬಸವರಾಜ್ ಶಂಕರಪ್ಪ ಬಡಿಗೇರ್ ಇವರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ.
ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಾವು ಆದರ್ಶ ಮಹಿಳೆ ಪ್ರಶಸ್ತಿಯನ್ನು ಕೊಡುತ್ತಿದ್ದೇವೆ. ಅವರ ಅನುಭವ ಮತ್ತು ಮಾರ್ಗದರ್ಶನ ನಮಗೆ ಬಹಳ ಸಂತೃಪ್ತಿಯನ್ನು ತಂದಿದೆ. ನಮ್ಮ ಮಂಡಳಿಯ ಮಾಜಿ ಅಧ್ಯಕ್ಷರಾದ ಶ್ರೀಮತಿ ಉಮಾ ವಾಸುದೇವ್ ಕಿತ್ಲಿ ರವರು ಪರೋಕ್ಷವಾಗಿ ನಮ್ಮ ಕಾರ್ಯಕ್ರಮ ಸುಖಕರವಾಗಿ ಸಾಗಲಿ ಎಂದು ಹಾರೈಸಿದ್ದಾರೆ. ಅನಿವಾರ್ಯ ಕಾರಣಗಳಿಂದ ಈ ಕಾರ್ಯಕ್ರಮಕ್ಕೆ ಅವರು ಸಹ ಬರಲು ಆಗಲಿಲ್ಲ. ನಮ್ಮ ಮಹಿಳಾ ಮಂಡಳಿಯ ಎಲ್ಲ ಕಾರ್ಯಕ್ರಮಗಳಿಗೂ ಯೋಜನೆಗಳಿಗೂ ಉತ್ತೇಜನ ಮತ್ತು ಮಾರ್ಗದರ್ಶನ ನೀಡಿ ಸಮಾಜಮುಖಿ ಕಾರ್ಯಕ್ರಮಗಳಿಗೆ ಪ್ರೋತ್ಸಾಹ ನೀಡುತ್ತಿರುವ ಹಿರಿಯ ಮಹಿಳಾ ಸದಸ್ಯರಾದ ಶ್ರೀಮತಿ ಲಲಿತಾ ಮನೋಹರ್ ಬಡಿಗೇರವರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ತದನಂತರ ಶ್ರೀಮತಿ ಅನಸೂಯ ನಿರಂಜನ್ ರವರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸುತ್ತೇನೆ. ಶ್ರೀಮತಿ ಸುಶೀಲಾ ಯಮನಪ್ಪ ಪತ್ತಾರ್ ಇವರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ಶ್ರೀಮತಿ ಸುರೇಖಾ ಆನಂದ್ ಶಿರಾಳ್ಕರ್ ಇವರಿಗೂ ಸಹ ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ನಮ್ಮ ಮಹಿಳಾ ಸಮಾಜದ ಪದವೀಧರ ಸದಸ್ಯರುಗಳಾದ ಶ್ರೀಮತಿ ಜಯಶ್ರೀ ಚಂದ್ರಶೇಖರ್ ಕಂಬಾರ್ ಹಾಗೂ ಕುಮಾರಿ ಮೇಘನಾ ಕೇಟಿ ಇವರಿಗೂ ಸಹ ನಮ್ಮ ಸಂಘದ ಪರವಾಗಿ ಸ್ವಾಗತ ಬಯಸುತ್ತೇನೆ. ಬ್ರಹ್ಮವಾದಿನಿ ಕುಮಾರಿ ಭುವನೇಶ್ವರಿ ಇವರಿಗೂ ಸಹ ನಾನು ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಕುಮಾರಿ ದೀಪಾ ಸಿ ಮನಗುಳಿ ಇವರಿಗೂ ಸಹ ಸ್ವಾಗತವನ್ನು ಕೋರುತ್ತೇನೆ. ಹಾಗೆಯೇ ಒಂದು ಜ್ಯೋತಿಯು ಪ್ರಕಾಶಮಾನವಾಗಿ ಬೆಳಗಲು ಮುಖ್ಯ ಕಾರಣ ಹಣತೆಯಲ್ಲಿನ ಎಣ್ಣೆ ಮತ್ತು ಬತ್ತಿ. ಹೇಗೆ ಎಣ್ಣೆ ಅಥವಾ ಬತ್ತಿ ಎರಡು ಇದ್ದರೇನೆ ಜ್ಯೋತಿ ಬೆಳಗುವುದೋ ಹಾಗೆಯೇ ನೀವು ನೀವುಗಳೆಲ್ಲ ಇದ್ದರೇನೆ ನಮ್ಮ ಕಾರ್ಯಕ್ರಮಕ್ಕೆ ಮೆರುಗು. ಇಲ್ಲಿ ಆಗಮಿಸಿರುವಂತಹ ಎಲ್ಲ ಅತಿಥಿಗಳು, ನಮ್ಮ Vishwakarma ಕುಲ ಬಾಂಧವರು, ನಮ್ಮ ಮಂಡಳಿಯ ಎಲ್ಲ ಪದಾಧಿಕಾರಿಗಳಿಗೂ ಸಹ ಸ್ವಾಗತವನ್ನು ಬಯಸಿ ಈ ಕಾರ್ಯಕ್ರಮವು ಯಶಸ್ವಿಯಾಗಿ ಮೂಡಿಬರಲು ಎಂದು ಹಾರೈಸಿ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತವನ್ನು ಬಯಸುತ್ತೇನೆ. ಧನ್ಯವಾದಗಳು.